ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, 2023-24ನೇ ಸಾಲಿನಲ್ಲಿ ಸರ್ಕಾರಿ ಕೋಟದ ಒಂದು B.Ed ಸೀಟ್ಗೆ ಅಪ್ಲಿಕೇಶನ್ ಹಾಕ್ತಂಥ ವಿದ್ಯಾರ್ಥಿಗಳ ಪೈಕಿ ಕೆಲವು ವಿದ್ಯಾರ್ಥಿಗಳು ಕೆಲವು ತಪ್ಪುಗಳನ್ನು ಮಾಡ್ಕೊಂಡಿರುವಂಥದ್ದು. ಸೊ ಆ ಒಂದು ವಿದ್ಯಾರ್ಥಿಗಳು ಇದೀಗ ಫಿಫ್ತ್ ರೌಂಡ್ಗೆ ವೆಯ್ಟ್ ಮಾಡ್ತಿದ್ದೀರಾ. ಫಿಫ್ತ್ ರೌಂಡ್ ಅಥವಾ ಆಫ್ಲೈನ್ ಕೌನ್ಸಿಲಿಂಗ್ ಅಂತ ಏನು ಕರೀತಾರಲ್ಲ, ಅದಕ್ಕೆ ವೆಯ್ಟ್ ಮಾಡ್ತಿರುವಂಥದ್ದು. ಕಾರಣ ಏನಂದರೆ, ಹೆಚ್ಚಿಗೆ ಪರ್ಸೆಂಟ್ ಇದ್ದರೂ ಕೂಡ ವಿದ್ಯಾರ್ಥಿಗಳಿಗೆ B.Ed ಕಳೆದ ಲಿಸ್ಟ್ಗಳಲ್ಲಿ ಹೆಸರು ಬರದೇ ಇರುವಂಥದ್ದು. ಹಾಗೆ ವಿದ್ಯಾರ್ಥಿಗಳಿಗೆ ಯಾಕೆ ಈ ಸಮಸ್ಯೆ ಆಗಿದೆ, ಸೊ ಈ ವಿದ್ಯಾರ್ಥಿಗಳಿಗೆ ಪರಿಹಾರ ಏನಾಗಿದ್ರೆ, ಸೊ ಫಿಫ್ತ್ ರೌಂಡ್ ಇದೆಯಾ, ಫಿಫ್ತ್ ರೌಂಡ್ ಮಾಡ್ತಾರಾ ಅಥವಾ ಆಫ್ಲೈನ್ ಕೌನ್ಸಿಲಿಂಗ್ನೇ ಫಿಫ್ತ್ ರೌಂಡ್ ಅಂತ ಮಾಡ್ತಾರಾ ಅಥವಾ ಆಫ್ಲೈನ್ ಕೌನ್ಸಿಲಿಂಗೇ ಬೇರೆನಾ, ಸೊ ಆಫ್ಲೈನ್ ಕೌನ್ಸಿಲಿಂಗ್ ಅಂದರೆ ಯಾವ ಥರ ಆಗ್ತದೆ, ಸೊ ಎಲ್ಲಿ ನಡೆಯುತ್ತೆ, ಸೊ ಯಾವಾಗ, ಸೊ ಇಲಾಖೆಯವರು ಏನು ಮಾಹಿತಿನ ಕೊಟ್ಟಿದ್ದಾರೆ ಇವುಗಳ ಸಂಬಂಧಪಟ್ಟಂತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರುವಂಥದ್ದು. ಸೊ ಸೀಟ್ ಸಿಗುತ್ತಾ ಆದರೂ ನಿಮಗೆ ಕೊನೆಗೆ, ಸೊ ಏನಾಗುತ್ತೆ ಪ್ರೊಸೆಸ್ ಏನಿದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ತಿಳಿಸ್ತಾ ಇರುವಂಥದ್ದು. ಹೆಚ್ಚಿಗೆ B.Ed ಕುರಿತು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿಗಳನ್ನು A to Z ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ ಅಂತ ಹೇಳ್ತಾ, ಈ ವಿಡಿಯೋ ಡಿಸ್ಕ್ರಿಪ್ಷನ್, ಇನ್ಸ್ಟಾ, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, PDFs ಎಲ್ಲ ನಿಮಗೆ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ, ಇನ್ಸ್ಟಾಗ್ರಾಮಲ್ಲಿ ಪ್ರಶ್ನೆ ಡೌಟ್ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋಬೋದು. ಸಾಕಷ್ಟು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ಗಳು ಕೂಡ ಬರ್ತಿದೆ, ರಿಪ್ಲೈಗಳನ್ನು ಕೂಡ ಮಾಡ್ತಿದ್ದೀವಿ ಅಂತ ಹೇಳ್ತಾ, ಸೊ ಇದನ್ನು ಕೂಡ ವೀಕ್ಷಣೆ ಮಾಡ್ಕೋಬೋದು. ನಾವು ಮಾಡ್ತಿರುವಂಥ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ ಪ್ರೋತ್ಸಾಹ ಕೊಡಬೇಕು ಒಂದ್ಸರಿ ಕೊಡಬಹುದು ಅಂತ ಹೇಳ್ತಾ, ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಮರೀದೆ ಅಂತೂ ವಿಡಿಯೋನ ಶೇರ್ ಮಾಡಿ ಅವ್ರಿಗೆ ಒಂದು ಸಹಾಯ ಆದರೆ ಸೊ ವಿದ್ಯಾರ್ಥಿಗಳಿಗೆ ಸೊ ಉಪಯೋಗ ಆಗುತ್ತೆ ಅಂತ ಹೇಳ್ತಾ, ಸೊ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ಒಂದು ಟಾಪಿಕ್ ಸಂಬಂಧಪಟ್ಟಂತೆ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. ಸೊ ಹೆಚ್ಚಿಗೆ ಪರ್ಸೆಂಟ್ ಇದ್ರೂ ಕೂಡ ವಿದ್ಯಾರ್ಥಿಗಳಿಗೆ B.Ed seat ಕಳೆದ ಲಿಸ್ಟಲ್ಲಿ ಬಂದಿಲ್ಲ ಥರ್ಡ್ ರೌಂಡಲ್ಲಿ. ಸೊ ಯಾಕಂದರೆ ರೀಸನ್ಸ್ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಇರುವಂಥದ್ದು. ಫಸ್ಟ್ ರೌಂಡಲ್ಲಿ, ಸೆಕೆಂಡ್ ರೌಂಡಲ್ಲಿ ವಿದ್ಯಾರ್ಥಿಗಳಿಗೆ ಕಾಲೇಜ್ ಸಿಕ್ಕಿದೆ ಕೆಲವರಿಗೆ. ಸೊ ಅವರು ಎರಡು ಬಾರಿನೂ ಕೂಡ ವಿದ್ಯಾರ್ಥಿಗಳು ಕಾಲೇಜನ್ನು ಅಡ್ಮಿಷನ್ ಆಗಿಲ್ಲ ಅಂದರೆ ಫಸ್ಟ್ ರೌಂಡಲ್ಲಿ ಸಿಕ್ಕಿರುತ್ತೆ, ಅವರು ನೆಕ್ಸ್ಟ್ ರೌಂಡ್ ಅಂತ ಕೊಟ್ಟಿರ್ತೀರಾ. ಸೊ ನೆಕ್ಸ್ಟ್ ರೌಂಡಲ್ಲಿ ಕಾಲೇಜ್ ಸಿಕ್ಕಿರುತ್ತೆ ಅಥವಾ ಅದೇ ಕಾಲೇಜ್ ಸಿಕ್ಕಿರ್ಬೋದು, ಸೊ ಬೇರೆ ಕಾಲೇಜ್ ಸಿಕ್ಕಿರ್ಬೋದು. ಸೊ ಎರಡು ಬಾರಿ ಅವಕಾಶ ಮುಗಿದೋಯ್ತು ನಿಮಗೆ. ಸೊ ಆ ಕಾರಣಕ್ಕೆ ನಿಮಗೆ ಥರ್ಡ್ ರೌಂಡ್ ಹೋಗಿದ್ರು ಕೂಡ ನೀವು ಆಪ್ಷನ್ ಎಂಟ್ರಿ ಏನಾರು ಮಾಡಿದ್ರು ಕೂಡ ನಿಮ್ಮನ್ನ ಪರಿಗಣಿಸಿಲ್ಲ, ನಿಮ್ಮ ಹೆಸರನ್ನು ಕೊಟ್ಟಿಲ್ಲ. ಸೊ ಈಗೇನಾಗಿದೆ, ID lock ಅಂತ ಆಗಿದೆ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ನಮಗೆ CSC ಡಿಪಾರ್ಟ್ಮೆಂಟ್ಗೆ ಕಾಲ್ ಮಾಡಿ ಕೇಳಿದ್ವಿ. ಸೊ ಅವ್ರ ID lock ಆಗಿದೆ ಅಂತ ಹೇಳಿದ್ರಿ ಅಂತ ಹೇಳ್ತಾ ಇದ್ರಿ. ಹೌದು, ವಿದ್ಯಾರ್ಥಿಗಳಿಗೆ IDನ ಲಾಕ್ ಮಾಡಿರ್ತಾರಂತೆ. ಸೊ ವಿದ್ಯಾರ್ಥಿಗಳಿಗೆ ಇವಾಗ ಫಸ್ಟ್ ರೌಂಡ್ ಸೆಕೆಂಡ್ ರೌಂಡಲ್ಲಿ ಎರಡು ಬಾರಿ ಸ್ಟಾರ್ ಮಾರ್ಕ್, ಎರಡು ಬಾರಿ ಹೆಸರು ಸಿಕ್ಕಿರುವಂಥವ್ರಿಗೆ, ಕಾಲೇಜ್ ಸಿಕ್ಕಿರುವಂಥ ವಿದ್ಯಾರ್ಥಿಗಳಿಗೆ, ಸೊ ಮತ್ತೆ ಮೂರನೇ ಬಾರಿಗೆ ಬಂದವನಿಗೆ ವಿದ್ಯಾರ್ಥಿಗಳಿಗೆ ಅವರಿಗೆ ಕಾಲೇಜು ಅಲರ್ಟ್ ಆಗಿಲ್ಲ, ಹೆಸರೇ ಬಂದಿಲ್ಲ ಲಿಸ್ಟಲ್ಲಿ. ಪರ್ಸೆಂಟೇಜ್ ಜಾಸ್ತಿ ಇರೋರ್ಗೂ ಕೂಡ 85 86 ಅಂತಲೂ ಕೂಡ ವಿದ್ಯಾರ್ಥಿಗಳು ಹೇಳ್ತಿದ್ದೀರಾ. ಈ ವಿದ್ಯಾರ್ಥಿಗಳಿಗೆ ಹೆಸರು ಬಂದಿಲ್ಲ. ನಂತರದಲ್ಲಿ ಒಂದು ಬಾರಿ ಕಾಲೇಜ್ ಸಿಕ್ಕಿತ್ತು, ಮತ್ತೆ ಒಂದು ಬಾರಿ ಸ್ಟಾರ್ ಮಾರ್ಕ್ ಬಂದಿದೆ. ಸೊ ಮೂರನೇ ಬಾರಿ ನಮಗೆ ಹೆಸರೇ ಬಂದಿಲ್ಲ. ಸೊ ವಿದ್ಯಾರ್ಥಿಗಳು ಸೇಮ್ ಆಗಿರುವಂಥದ್ದು, ಕಾಲೇಜ್ ಸಿಕ್ಕಿನೂ ಕೂಡ ನಿಮಗೆ ನೆಕ್ಸ್ಟ್ ರೌಂಡ್ ಬಂದರೆ ಆಮೇಲೆ ಸರಿಯಾಗಿ ಆಪ್ಷನ್ ಎಂಟ್ರಿ ಎಲ್ಲ ಮಾಡಿ ಕಾಲೇಜ್ ತಗೋಬೇಕಾಗಿತ್ತು. ಸೊ ವಿದ್ಯಾರ್ಥಿಗಳಿಗೆ ಈ ಥರ ಆಗಿದೆ. ಸೊ ಈಗ ಒಟ್ಟಿನಲ್ಲಿ ನಿಮ್ಮ ID problem ಮೂರನೇ ಲಿಸ್ಟಲ್ಲಿ ಕಳೆದ ಎರಡು ಲಿಸ್ಟಲ್ಲಿ ಹೆಸರು ಬಂತು ಅಥವಾ ಒಂದು ಲಿಸ್ಟಲ್ಲಿ ಹೆಸರು ಬಂತು, ಸ್ಟಾರ್ ಮಾರ್ಕ್ ಬಂತು. ಒಟ್ಟಿನಲ್ಲಿ ಈಗ ನನ್ನ ID problem ಆಗಿದೆ, ಮೂರನೇ ಲಿಸ್ಟಲ್ಲಿ ನನ್ನ ಹೆಸರೇ ಬಂದಿಲ್ಲ, ಪರ್ಸೆಂಟೇಜ್ ಇದ್ದು ಅನ್ನೋಂಥ ವಿದ್ಯಾರ್ಥಿಗಳಿಗೆ ID lock ಆಗಿರುತ್ತಂತೆ. ಸೊ ಇಲಾಖೆಯವರು ಕೊಟ್ಟಿರ್ತಕ್ಕಂಥ ಸುದ್ದಿಗಳ ಪ್ರಕಾರ ಸೊ ಫಿಫ್ತ್ ರೌಂಡಲ್ಲಿ ಈ ವಿದ್ಯಾರ್ಥಿಗಳಿಗೆ ಅವಕಾಶ ಇರುತ್ತೆ ಅಂತ ಹೇಳಿದರೆ, ಬಟ್ ಆಪ್ಷನ್ ಎಂಟ್ರಿ ಅಂದರೆ ಆಫ್ಲೈನ್ ಕೌನ್ಸಿಲಿಂಗ್ ಅಂತ ಏನು ಮಾಹಿತಿನ ಕೊಟ್ಟಿರಲ್ಲ, ಸೊ ಅದು ಮತ್ತೆ ಫಿಫ್ತ್ ರೌಂಡ್ ಡೌಟ್ ಆಗ್ತಿರೋವಂಥದ್ದು. ಇಲಾಖೆ ಕಡೆಯಿಂದ ಫಿಫ್ತ್ ರೌಂಡ್ ಅಂತ ಮೆನ್ಷನ್ ಮಾಡಿಲ್ಲ ಎಲ್ಲೂ ಕೂಡ. ಸೊ ಆಫ್ಲೈನ್ ಕೌನ್ಸಿಲಿಂಗ್ ಮುಖಾಂತರ ವಿದ್ಯಾರ್ಥಿಗಳಿಗೆ ನಾವು ಉಳಿಕೆ ಆಗಿರುವಂಥ ಸೀಟ್ಗಳನ್ನು ನಾಲ್ಕನೇ ರೌಂಡ್ನ ಬಳಿಕದಲ್ಲಿ ಪ್ರಕಟ ಮಾಡ್ತೀವಿ ಅಂತ ಇವಾಗ CSC ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆಯಿಂದನೇ ದಾಖಲಾತಿಗಳಿಗೆ ಸಂಬಂಧಪಟ್ಟಂತೆ ಒಂದು ಪರಿಷ್ಕೃತ ವೇಳಾಪಟ್ಟಿನ ಪ್ರಕಟ ಮಾಡಿದರು 2023-24ನೇ ಸಾಲಿಗೆ ಸಂಬಂಧಪಟ್ಟಂತೆ. ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ತಿರ್ಬೋದು. ಅದರ ಪ್ರಕಾರ ಇಲಾಖೆಯವರು ಕೊಟ್ಟಿರೋ ಮಾಹಿತಿ ಏನಂದರೆ, ವಿದ್ಯಾರ್ಥಿಗಳಿಗೆ ಸೊ ಒಂದು ಬೆಂಗಳೂರಲ್ಲೇ ನಡೆಯುತ್ತೆ ವಿದ್ಯಾರ್ಥಿಗಳಿಗೆ. ಸೆಂಟ್ರಲ್ ಅಡ್ಮಿಷನ್ಸ್ ಎಲ್ಲ ಅವರ CSC ಅವರ ಒಂದು ಆಫೀಸ್ ಇರ್ತಕ್ಕಂಥದ್ದು ಬ್ಯಾಂಗ್ಳೂರಲ್ಲೇ. ಸೊ ವಿದ್ಯಾರ್ಥಿಗಳಿಗೆ ಎಲ್ಲಿ ನಡೆಯುತ್ತೆ ಒಂದು ಆಫ್ಲೈನ್ ಕೌನ್ಸಿಲಿಂಗ್ ನಡೆದ್ರೆ ಅಂತ ಹೇಳಿದ್ರೆ ಬ್ಯಾಂಗ್ಳೂರಲ್ಲೇ ನಡೆಯುತ್ತೆ. ಸೊ ಅದರ ದಿನಾಂಕ ಕೂಡ ಇಲಾಖೆಯವರ ಮಾಹಿತಿಯನ್ನು ಕೂಡ ಕೊಟ್ಟಿದ್ರು. ಅದರ ಪ್ರಕಾರ ವಿದ್ಯಾರ್ಥಿಗಳಿಗೆ ಬೆಂಗಳೂರಲ್ಲಿ ಒಂದು ಏನು ನಡೆಯುತ್ತಲ್ಲ ಆಫ್ಲೈನ್ ಕೌನ್ಸಿಲಿಂಗ್, ಇದನ್ನು ನಡೆಸೋದ್ರ ಕುರಿತು ಸೊ ನಾಲ್ಕನೇ ಸುತ್ತಿನ ನಂತರದಲ್ಲೂ ವಿದ್ಯಾರ್ಥಿಗಳಿಗೆ ಉಳಿಕೆ ಆಗುವಂಥ ಸೀಟ್ಗಳೇನಿತ್ತಲ್ಲ ಇದಕ್ಕೆ ಆಪ್ಷನ್ ಎಂಟ್ರಿ ವಿದ್ಯಾರ್ಥಿಗಳಿಗೆ ಅಂದರೆ ಸೀಟನ್ನು ಕೊಡೋದೇನಿರುತ್ತಲ್ಲ ಆ ಒಂದು ಪ್ರೊಸೆಸ್ಗೆ ಏನು ಫೆಬ್ರವರಿ ತಿಂಗಳ 19ನೇ ತಾರೀಕಿನಿಂದ 22ನೇ ತಾರೀಕಿನ ನಡುವೆ ಈ ಒಂದು ಕೆಲಸ ಮಾಡ್ತೀವಿ ಅಂತ ಅವ್ರು ಮಾಹಿತಿಯನ್ನು ಕೊಟ್ಟಿದ್ರು. ಬಟ್ ಈಗ ವಿದ್ಯಾರ್ಥಿಗಳು ಡೌಟ್ ಆಗಿರುವಂಥದ್ದು 5ನೇ ರೌಂಡ್ ಮಾಡ್ತಾರೆ ಅಥವಾ ಆಫ್ಲೈನ್ ಕೌನ್ಸಿಲಿಂಗ್ ಮಾಡ್ತಾರೆ ಏನು ಎತ್ತ, ಅಥವಾ 5ನೇ ರೌಂಡ್ ಮಾಡಿಬಿಟ್ಟು ಆಮೇಲೆ ಆಫ್ಲೈನ್ ಕೌನ್ಸಿಲಿಂಗ್ ಮಾಡ್ತಾರೆ, ಈ ಒಂದು ಪೋಸ್ಟ್ಪೋನ್ ಆಗುತ್ತೆ ಈ ಒಂದು ಡೇಟ್ಗಳು ಏನು ಎತ್ತ ಅಂತ ಡೌಟಲ್ಲಿದ್ದಾರೆ. ಈ ಕುರಿತು ಇಲಾಖೆಯವರ ಕ್ಲಾರಿಟಿ ಕೊಡಬೇಕಾಗಿರುವಂಥದ್ದು 5ನೇ ರೌಂಡ್ ಮಾಡ್ತಾರೆ ಅಥವಾ 5ನೇ ರೌಂಡ್ ಹೆಸರಲ್ಲೇ ಒಂದು ಆಫ್ಲೈನ್ ಕೌನ್ಸಿಲಿಂಗ್ ಮಾಡ್ತಾರೆ ಅಥವಾ ಆಫ್ಲೈನ್ ಕೌನ್ಸಿಲಿಂಗ್ ಹೆಸರಲ್ಲೇ 5ನೇ ರೌಂಡ್ ಮಾಡ್ತಾರೆ ಅಂದ್ಬಿಟ್ಟು. ಈಗ ಆಫ್ಲೈನ್ ಕೌನ್ಸಿಲಿಂಗ್ ಅಂದರೆ ಯಾವಾಗ ನಡೆಯುತ್ತೆ, ಏನು ಮತ್ತು ಎಲ್ಲಿ ನಡೆಯುತ್ತೆ ಅಂತ ಗೊತ್ತಾಯಿತು. ಬ್ಯಾಂಗ್ಳೂರಲ್ಲಿ ನಡೆಯುವಂಥದ್ದು. ನೂಡಲ್ ಸೆಂಟ್ರಿಗೆ ಹೋಗೋದ್ರ ಮುಖಾಂತರ ಏನು ಯೂಸ್ ಇಲ್ಲ, ನಿಮಗೆ ಬ್ಯಾಂಗ್ಳೂರಲ್ಲೇ ಬರಬೇಕಾಗಿರುತ್ತೆ ಆಫ್ಲೈನ್ ಕೌನ್ಸಿಲಿಂಗ್ ಅಟೆಂಡ್ ಮಾಡಬೇಕು ಅಂದರೆ ವಿದ್ಯಾರ್ಥಿಗಳು. ಸೊ ಆಫ್ಲೈನ್ ಕೌನ್ಸಿಲಿಂಗ್ ಅಂದರೆ ಏನು, ಸೊ ಇದ್ರ ಬಗ್ಗೆ ಡೌಟ್ ಇದೆಯಲ್ಲ ನಿಮಗೆ. ಕಳೆದ ವರ್ಷಗಳಲ್ಲಿ ಪ್ರೋಸೆಸ್ನ ಪ್ರಕಾರ ಎಕ್ಸ್ಪ್ಲೇನ್ ಮಾಡುವಂಥದ್ದು ಈ ವರ್ಷ ಸ್ವಲ್ಪ ಚೇಂಜಸ್ ಮಾಡಿದರೆ ಹೆಂಗೆ ಮಾಡ್ತಾರೆ ಏನು ಅಂತ ಅವರು ನೋಟಿಫಿಕೇಶನು ಮತ್ತು ಒಂದು ಗೈಡ್ಲೈನ್ಸನ್ನು ಪ್ರಕಟ ಮಾಡಿದಾಗ ಗೊತ್ತಾಗುವಂಥದ್ದು ಈ ವರ್ಷ ಯಾವ ಯಾವ ಥರ ನಡೆಯುತ್ತೆ ಅಂದ್ಬಿಟ್ಟು. ಕಳೆದ ವರ್ಷದ ಪ್ರಕಾರ ಹೇಳೋದಾದ್ರೆ ವಿದ್ಯಾರ್ಥಿಗಳಿಗೆ ಆಫ್ಲೈನ್ ಕೌನ್ಸಿಲಿಂಗ್ ಅಂದರೆ ಎಲ್ಲ ಒಂದು ರೌಂಡ್ಸ್ಗಳಲ್ಲೂ ಕೂಡ ವಿದ್ಯಾರ್ಥಿಗಳು ಸೀಟ್ ಯಾವ್ದಾರ Colleges ಗಳಲ್ಲಿ ಉಳ್ಕೊಂಡ್ರೆ ಯಾವ್ದಾರ ಡಿಸ್ಟ್ರಿಕ್ಸ್ಗಳಲ್ಲಿ, ಸೊ ಒಂದು ಬ್ಯಾಂಗ್ಳೂರು CSC ಆಫೀಸ್ಗೆ ಬರೋದ್ರ ಮುಖಾಂತರ ವಿದ್ಯಾರ್ಥಿಗಳು ಅಲ್ಲಿ ಸೀಟನ್ನು ಅಲಾಟ್ ಮಾಡ್ತಿರೋ, ಪರ್ಸೆಂಟೇಜಿನ ಒಂದು ಮತ್ತೊಂದು ಬೇಸ್ ಮೇಲೆಲ್ಲ ಅಲಾಟ್ ಮಾಡ್ತಿರೋ, ಬಂದವ್ರಿಗೆಲ್ಲ ಅಂತೂ ಸೀಟು ಅಂತೂ ಕೊಡ್ತಿರಲ್ಲ, ಓಕೆನಾ. ಸೊ ಅದನ್ನು ಕೂಡ ಒಂದು ಪ್ರೊಸೆಸ್ ಇರುತ್ತೆ, ಅದರ ಪ್ರಕಾರ ಅವ್ರು ಮಾಡ್ತಿದ್ರು. ಈ ಬಾರಿ ಪ್ರೊಸೆಸ್ ಯಾವ ಥರ ಇದೆ, ಚೇಂಜಸ್ ಕೂಡ ಮಾಡಿದ್ದಾರೆ ಕೆಲವೊಮ್ಮೆ. ಸೊ ಅಂದರೆ ವಿದ್ಯಾರ್ಥಿಗಳಿಗೆ ಒಂದು B.Ed ಪ್ರೊಸೆಸ್ಸೇ ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಪ್ಲಿಕೇಶನ್ ಹಾಕಿದ್ಮೇಲೆ ಒಂದು ಎಲಿಜಿಬಲ್ ಲಿಸ್ಟ್ ಅಂತ ಬಿಡ್ತಾರೆ ಅಂತ, ಆಮೇಲೆ ವೆರಿಫಿಕೇಷನ್ ಮಾಡಿಸ್ಬೇಕಂತ, ಆಮೇಲೆ ವಿದ್ಯಾರ್ಥಿಗಳಿಗೆ ಸೀಟ್ ಅಲಾಟ್ಮೆಂಟ್ ಅಂತೆ ಲಿಸ್ಟ್ ಅಂತ ಈ ಥರ ಅಂತ ಸ್ವಲ್ಪ ಚೇಂಜಸ್ ಮಾಡಿದ್ರು ಈ ಬಾರಿ. ಸೊ ಈ ಒಂದು ಆಫ್ಲೈನ್ ಕೌನ್ಸಿಲಿಂಗ್ ಯಾವ ಥರ ಮಾಡ್ತಾರೆ ವೆಯ್ಟ್ ಮಾಡಬೇಕಷ್ಟೇ. ಸೊ ಇದ್ರ ಬಗ್ಗೆ ವಿದ್ಯಾರ್ಥಿಗಳಿಗೆ ಫೆಬ್ರವರಿ ತಿಂಗಳ 15ನೇ ತಾರೀಕಿನ ಆಸುಪಾಸಿನಲ್ಲಿ ಇದ್ರ ಬಗ್ಗೆ ಒಂದು ಕ್ಲಾರಿಟಿಗಳಂತೂ ಸಿಗ್ತಾ ಇರುತ್ತೆ. ಇಲಾಖೆ ಕಡೆಯಿಂದನೇ ಒಂದು ಆದೇಶಗಳನ್ನೆಲ್ಲ ಪ್ರಕಟ ಮಾಡ್ತಾರೆ, ಏನು ಮಾಡ್ತೀವಿ ಎತ್ತ ಅಂದ್ಬಿಟ್ಟು. ಬಟ್ ನಾನು ಸೀಟನ್ನು ಹೋದವ್ರಿಗೆಲ್ಲ ಕೊಡ್ತಾರಾ ಇಲ್ಲ, ಅದು ಕೂಡ ಪರ್ಸೆಂಟೇಜ್ ಮ್ಯಾಟರ್ ಆಗುತ್ತೆ. ಮತ್ತು ವಿದ್ಯಾರ್ಥಿಗಳಿಗೆ ಕೇಳಿದ ಕಡೆ ಕೊಡ್ತಾರಾ, ಸೊ ಅದು ಇಲ್ಲ. ಸೊ ಸೀಟ್ ಎಲ್ಲಿದೆ ಏನು ಎತ್ತ ಇದೆಲ್ಲ ಮುಂದೆ ನಾವು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಕೊಡ್ತೀವಿ ವಿದ್ಯಾರ್ಥಿಗಳಿಗೆ ಯಾವ ಯಾವ ಥರ ಕೊಡ್ತಾರೆ ಅಂತ. ಸದ್ಯಕ್ಕೆ ವಿದ್ಯಾರ್ಥಿಗಳು ಡೌಟ್ ಇದೆಯಲ್ಲ, ಫಿಫ್ತ್ ರೌಂಡ್ ಇದೆಯಾ ಅಥವಾ ಆಫ್ಲೈನ್ ಕೌನ್ಸಿಲಿಂಗ್ ಅಂತ ಕೇಳ್ತಿರಲ್ಲ, ಫಿಫ್ತ್ ರೌಂಡ್ ಸದ್ಯಕ್ಕೆ ಆಫ್ಲೈನ್ ಕೌನ್ಸಿಲಿಂಗ್ನೇ ಮಾಡ್ತೀವಿ ಅಂತಕ್ಕಂಥ ರೀತಿಯಲ್ಲೇ ಕಾಣಿಸ್ತಾ ಇರುವಂಥದ್ದು ಫಿಫ್ತ್ ರೌಂಡ್ ಅಂತ ಅಂದ್ಬಿಟ್ಟು. ಆ ಟೈಮಲ್ಲಿ ವಿದ್ಯಾರ್ಥಿಗಳಿಗೆ ಇವಾಗ ಏನು ಸಮಸ್ಯೆಗಳು ಹೇಳಿದ್ನಲ್ಲ, 2 ಬಾರಿ ಕಾಲೇಜ್ ಸಿಕ್ಕಿರುವಂಥ ವಿದ್ಯಾರ್ಥಿಗಳು ಅಥವಾ ಒಂದು ಬಾರಿ ಕಾಲೇಜ್ ಸಿಕ್ಕಿ ಒಂದು ಬಾರಿ ಸ್ಟಾರ್ ಮಾರ್ಕ್ ಒಂದು ಮೂರನೇ ಲಿಸ್ಟಲ್ಲಿ ಹೆಸರು ಬರೆದಿರುವಂಥ ಈ ಎಲ್ಲ ವಿದ್ಯಾರ್ಥಿಗಳು, ಇತರ ವಿದ್ಯಾರ್ಥಿಗಳಿಗೂ ಕೂಡ ಫಿಫ್ತ್ ರೌಂಡ್ಗೆ ಅವಕಾಶ ಇರುತ್ತೆ. ಬಟ್ ವೆರಿಫಿಕೇಷನ್ ಆಗಿರುವಂಥ ವಿದ್ಯಾರ್ಥಿಗಳಿಗೆ ಮಾತ್ರ, ವೆರಿಫಿಕೇಷನ್ ಆಗಿನೂ ಹೆಸರು ಬಂದಿಲ್ಲ ಅಂತಕ್ಕಂಥ ವಿದ್ಯಾರ್ಥಿಗಳು ಕೊನೆಯ ಒಂದು ಫಿಫ್ತ್ ರೌಂಡ್ ಅಥವಾ ಆಫ್ಲೈನ್ ಕೌನ್ಸಿಲಿಂಗಲ್ಲಿ ಅವಕಾಶ ಇರುತ್ತೆ. ಈಗ ವೆರಿಫಿಕೇಷನೇ ಮಾಡಿಸಿಲ್ಲ, ಇವಾಗ ಪರ್ಸೆಂಟೇಜ್ ಒಂದು 69 68 ನನಗೆ ಇವಾಗ ವೆರಿಫಿಕೇಷನ್ ಲಿಸ್ಟ್ಗೆ ಕರೆದೇ ಇಲ್ಲ, ನಾನು ಹೋಗ್ಬೋದಾ? ಇಲ್ಲ, ನಿಮಗೆ ಅವಕಾಶ ಇರೋದಿಲ್ಲ. ಆ ಕಾರಣಕ್ಕೆ ವಿದ್ಯಾರ್ಥಿಗಳು ವೀಡಿಯೋನ ಫುಲ್ ನೋಡಿ ಅಂತ ಹೇಳುವಂಥದ್ದು. ಸೊ ವಿದ್ಯಾರ್ಥಿಗಳಿಗೆ ಯಾರಿಗೆ ಏನು ಅವಕಾಶ ಇರುತ್ತೆ ಏನು ಎತ್ತ ಅಂತ ಬಿಡಿದ್ರೆ ನಿಮಗೆ ಅರ್ಥ ಮಾಡಿಸ್ತಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಹೆಚ್ಚಿಗೆ ಸುದ್ದಿಗಳು B.Ed ಸುದ್ದಿ Kannada Veda ಯೂಟ್ಯೂಬ್ ಚಾನಲ್ ಸಿಗ್ತಾ ಇರುತ್ತೆ. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಸುದ್ದಿಗಳ ಬಗ್ಗೆ ಕೂಡ ಮಾಹಿತಿಯನ್ನು ಕೊಡ್ತೇವೆ. ಅದಕ್ಕೆ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಮರೀದೇನೆ ವೀಡಿಯೋನ ಶೇರ್ ಮಾಡಿ, ಅವ್ರಿಗೆ ಸಹಾಯ ಆಗುತ್ತೆ.